ದಲಿತರ ಮೇಲಿನ ದೌರ್ಜನ್ಯ, ಸುಳ್ಳು ಕೇಸ್ ಹಾಗೂ ಯಾವುದೇ ನ್ಯಾಯ ಸಿಗದ ಕಾರಣ 24-9-2024ರಂದು ದಲಿತ ಮುಖಂಡರ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಗ್ರಾಮದಲ್ಲಿ ದಿನಾಂಕ 10-9-2024ರಂದು ದಲಿತನನ್ನು ಥಳಿಸಿ ಕಂಬಕ್ಕೆ ಕಟ್ಟಿರುವುದು ಹಾಗೂ ಗ್ರಾಮಸ್ಥರು ದಲಿತರಿಗೆ ಗ್ರಾಮದಲ್ಲಿ ಡಂಗುರ ಸಾರಿ ಬಹಿಷ್ಕಾರ ಸೂಚನೆ ನೀಡಿರುವುದು ಘಟನೆ ನಡೆದಿದೆ. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರನ್ನು ಬಂಧಿಸಬೇಕು ಹಾಗೂ ಘಟನೆಯಲ್ಲಿ ಪೊಲೀಸ್ ಇಲಾಖೆಯವರು ಕರ್ತವ್ಯ ಲೋಪ ಎಸಗಿದ್ದಾರೆ. ಈ ಘಟನೆ ಕುರಿತು ತಾಲೂಕು ಹಾಗೂ ಜಿಲ್ಲಾವಾರು ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯಾದರೂ ನ್ಯಾಯ ಸಿಗದ ದಲಿತ ಕುಟುಂಬ ಹಾಗೂ ಕುಟುಂಬಕ್ಕೆ ಜೀವ ಬೆದರಿಕೆ ಕೂಡ ಇದೆ.
ಆದ್ರೂ ಕೂಡ ನಾವು ಹೋಗಿಲ್ರಿ. ಹೊಳ್ಳಿ ವಾಪಸ್ ಈಗ FIR ಹಾಕೈತ್ರಿ ಅದು. ಅದು ಅರ್ಜುನ್ ಕೇಸ್ ಒಂದು ಹಾಕ್ಯಾರ, ನಮ್ಮ ಅಣ್ಣನ ಕೇಸ್ ಒಂದೇ ತೊಗೊಂಡಾರ ಅವ್ರು. ಅದ್ರ ಮೇಲೆ ಅಷ್ಟೇ FIR ಹಾಕ್ಯಾರ. ಬಟ್ ನಮ್ಮ ಬಹಿಷ್ಕಾರ ಅಂತೇಳಿ ಮಾರ್ನಿಂಗ್ ಡಂಗ್ರ ಹೊಡ್ಸಿದ್ರು ಸರ್. ಶುಕ್ರವಾರ ಶನಿವಾರ ದಿನ ಬೆಳಗ್ಗೆ ಡಂಗ್ರ ಯಾಕೆ ಹೊಡ್ಸಿರ ಅಂತ ಕೇಳಿದ್ರಿ. ಡಂಗ್ರ ಹೊಡ್ಸಿದಕ್ಕೂ FIR ಹಾಕಂತ ನಾವು FIRಗೆ ಮನವಿ ಮಾಡಿದ್ರು, ಯಾವುದೇ ರೀತಿ FIR ಆಗಿಲ್ಲ ಸರ್ ಅದು. ಅವ್ರು PSI ಕೇಳಿದ್ರು, SP ಕೇಳಿದ್ರು, ಅದ್ರೊಳಗೆ ಸೇರ್ಪಡೆ ಮಾಡಿ, ಅದ್ರೊಳಗೆ ಸೇರ್ಪಡೆ ಮಾಡಿ ಅಂತ. ಅದ್ರೊಳಗೆ ಸೇರ್ಪಡೆ ಮಾಡಿದ್ರೆ ಮತ್ತು ಅದು ಇದಕ್ಕೆ ಏನು ವ್ಯತ್ಯಾಸ ಆಗ್ತದೆ ರೀ? ನಮಗೆ ನ್ಯಾಯ ಸಿಕ್ಕಂಗೆ ಆಗ್ತದೆ. ಅವ್ನು ಬಡ್ದಿದ್ದಕ್ಕೆ, ಅವ್ನು ಹಲ್ಲೆ ಮಾಡಿದಕ್ಕೆ ಬಹಿಷ್ಕಾರ ಹಾಕ್ಯಾರ ಅಂತಂದು ಇದು ಮಾಡ್ತಾರೆ ಸರ್ ಅವರೆಲ್ಲ. ಈಗ ಇದಕ್ಕೇನ ಇದು ನಾವು ಏನು ಮಾಡ್ಬೇಕಂತ ಗೊತ್ತಾಗೋದು.
ಸಹೋದರನನ್ನು ಕಂಬಕ್ಕೆ ಕಟ್ಟಲು ಯಾಕೆ ಮುಂದಾದ್ರಂತ? ಈಗ ಕಾನೂನು ರೀತಿ ಕ್ರಮ ಇದಾವೆ, ಪೊಲೀಸ್ ಇಲಾಖೆ ಇದೆ.
ಅದನ್ನ ಯಾವ್ದು ಮಾಡಿಲ್ಲ ಸರ್ ಅವ್ರು. ಅದನ್ನ ಯಾವುದೇ ರೀತಿ ಅವ್ನು ತಗೊಳ್ಳಲ್ರಿ. ನಮಗೊಂದು ಮಾತು ಹೇಳ್ಬೇಕ, ನಿಮ್ಮ ಸಮುದಾಯದವ್ನು ಹಿಂಗೆ ಮಾಡ್ಯಾನಪ್ಪ, ಇದಕ್ಕೆ ಏನು ಮಾಡ್ಬೇಕಂತ ಕಾನೂನು ಪ್ರಕಾರವಾಗಿ ಅವ್ರು ಏನು ಮಾಡಿದ್ರಪ್ಪ ಅಂತ ನಾವು ಅದಕ್ಕೆ ಯಾವುದೇ ರೀತಿ ನಾವು ಈಗ ಪ್ರೆಸ್ ಮೀಟ್ ಆಯ್ತು, ಯಾವುದೇ ರೀತಿ ನಾವು ಇದು ಮಾಡ್ತಿದ್ದಿಲ್ಲ ಸರ್. ನಾವು ದೊಡ್ಡದ ಮಾಡಕ್ಕೆ ಹೋಗಿದ್ದಿಲ್ಲ. ಕಾನೂನು ರೀತಿ ಅವ್ನು ಇದು ಮಾಡಿ ತಪ್ಪು ಮಾಡಿದ್ರೆ.
ಯಾವ್ದ್ಯಾವ್ದು ಕಂಪ್ಲೇಂಟ್ ತೋತಾರಂತ ಈ ಸಮಾಜಕ್ಕೊಂದು ಅನ್ಯಾಯ ಆಗೈತಂದ್ರೆ ಯಾಕೆ ತೋರ್ತಾ ಇಲ್ಲ ನೀವು? ಈಗ ನಾವು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಕ್ ಹೋಗಿರ್ತೀವಿ ಅಂದ್ರೆ ಅದನ್ನ ಮನವಿ ಕೊಡಕತ್ತಂದ್ರೆ PSI ಸಾಹೇಬ್ರಿ ಈ ನಮ್ಮ ಹುಡುಗರು ಹೋಗಿದ್ರ. ಅವಾಗ ಏನತ್ತಂದ್ರೆ, ಏ ನೀವು ಪ್ರತಿಭಟನೆಯಲ್ಲಿ ಉದ್ದಟತನ ಏನಾರು ತೋರಿಸ್ತೀನಿ ಅಂದ್ರೆ ನಿಮ್ಮನ್ನ ಒಬ್ಬೊಬ್ರು ಒದ್ದು ಹೊರಗೆ ಹಾಕ್ತೀನಿ ಅಂತ ಹೇಳ್ತಾರ. ಮತ್ತೆ ಈ ಒಂದು ಘಟನೆ ನಡೆದೈತಿ. ಈ ಘಟನೆಗೆ ಹಲವಾರು ರೀತಿಯ ಕುಮ್ಮಕ್ಕುಗಳು ಇದೆ, ರಾಜಕೀಯ ವ್ಯಕ್ತಿಗಳು ಅದಾರ, ಅಧಿಕಾರಿಗಳು ಮಕ್ಳು ಅದಾರ, ಮತ್ತ ಮುಖಂಡರು ಅದಾರ. ಮತ್ತೆ ಇವ್ರು ಉದ್ದಟತನ ತೋರಿಸಿದ್ರ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ನೀವು ಇನ್ನಾದ್ರೂ? ನಾವು ನ್ಯಾಯ ಕೇಳ್ಕೊತ ಬಂದವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಹೇಳ್ತೀರಾ? ಮಾಡ್ರಿ ಹಾಗಾದ್ರೆ. ನಾವು ಪ್ರತಿಭಟನೆ 24ಕ್ಕೆ ಮಾಡ್ತೀವಿ, ನಿಮ್ಮ ಕೈಲಿತ್ತ ಏನ್ ಸಾಧ್ಯ ಆಗತ್ತೆ ಅದನ್ನ ಮಾಡ್ರಿ ನೀವು. ನೀವು ಮುದ್ದಮ್ಮ ಮಾಡ್ಬೇಕಂತಾನೆ ಪ್ರತಿಭಟನೆಯಲ್ಲಿ ಉದ್ದಟನತನ ನೀವು ಮಾಡಿ ಕೇಸಿಂದ ನಮ್ಮ ಮ್ಯಾಗ ಕೇಸ್ ಮಾಡ್ಬೇಕಂತಂದು ಇದು ಮಾಡಿದಿರತ್ತಂದ ನಾವು ಬರಿ ಬೀಸಿದಿರತ್ತ ನನಗೆ ಕುಮ್ಮಕ್ಕ ಮಾಡಕತ್ತಿರತ್ತ ನನಗೆ ಒಂದು ಇದು ಬರಾಕತ್ತೈತಿ. ಹಂಗಿತ್ತಂದ್ರೆ ನೀವು ಮನವಿ ತೊಗೊಂಡು ಸ್ವೀಕರಣೆ ಮಾಡಿ ನೀವು ಸಹಿ ಮಾಡಿ ಕೊಡ್ಬೇಕಾಗಿತ್ತಲ್ಲ.
ಹೇಳಕ್ ಇಷ್ಟಪಡ್ತೀನಿ ರೀ.
ಕುರಿತಂತೆ ಬದಾಮಿ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ಇದು 5ನೇ ಘಟನೆ.
ಇದರ ಬಗ್ಗೆ ನಾವು FIR ಆಗಲಿ, ಯಾಕಂದ್ರೆ ನಾವು ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಊರಿನಲ್ಲಿ ಒಂದು ಅಣ್ಣ ತಮ್ಮಿಂದರ ಬಾಂಧವ್ಯ, ಅಕ್ಕ ತಂಗಿಯಂದಿರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯವನ್ನು ಹೊಂದಿಕೊಂಡು ಇದ್ದಂಥ ಒಂದು ಇದು ಒಂದು ಬದಾಮಿ ತಾಲೂಕಿನಲ್ಲಿ ಇದು ಒಂದು ನಡೆದಿದೆ. ಬಟ್ ಇದು ಏನಾಗ್ತಾ ಇದೆ, ನಾವು ಹಲವಾರು ಸಲ ಇದನ್ನೇ ಕಾಂಪ್ರಮೈಸ್ ಮಾಡಿ ಬಡ್ದಾಡ್ಬೇಡ್ರಿ ಅಂತಂದು ಎಲ್ಲ ಹೊಡೆದಾಡ್ಬೇಡ್ರಿ, ಇವೆಲ್ಲ 12ನೇ ಶತಮಾನದ ಹಿಂದ್ಗಡೆ ಆಗುವಂಥದ್ದು ಈಗ ಮಾಡಕತ್ತೀವಿ ನೀವು, ಇದು ಸರಿಯಲ್ಲ ಅಂತ ಹಲವಾರು ಬಾರಿ ಹೊಂದಾಣಿಕೆ ಮಾಡಿಸಿದ್ದೀನಿ. ಅದೇ ರೀತಿಯಾಗಿ ಕಿತ್ತಿರಿ ಗ್ರಾಮದಲ್ಲಿಯೂ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂದಿದ್ರು, ಅದೇ ಅಲ್ಲಿಯೂ ಕೂಡ ಹೊಂದಾಣಿಕೆ ಮಾಡಿಸಿದ್ದೀವಿ. ಮಂಗಳಗುಡ್ಡದಲ್ಲಿ ಅವ್ರ ಮೇಗೂ ಅಲ್ಲೇ ಮಾಡಿದ್ರ. ಇಂಥವೆಲ್ಲ ಮಾಡ್ತಾ ಇರ್ತೀವಿ. ದಲಿತರಂದ್ರೆ ಏನು, ನಾವೇನು ನಿಮ್ಮನ್ನು ಬಿಟ್ಟಿಲ್ಲ, ನೀವು ನಮ್ಮನ್ನು ಬಿಟ್ಟಿಲ್ಲ. ದಲಿತರಂದ್ರೆ ಗುಡಿ ಕಟ್ಟಕ್ ಬೇಕು, ಕಟ್ಟಿಗೆ ಕಡಿಯಕ್ ಬೇಕು, ನಿಮ್ಮ ಹೊಲ ಮನೆ ಕೆಲಸಕ್ಕೆ ಬೇಕು, ಎಲ್ಲ ಕೆಲಸಕ್ಕೂ ನಾವು ಬೇಕು. ಗುಡಿ ಕಟ್ರೆ ಗುಡಿ ಪ್ರವೇಶಕ್ಕೆ ನಮ್ಮನ್ನು ದಲಿತರಿಲ್ಲ ಅಂತ ಅನ್ನೋದು ಯಾವ ಮಟ್ಟ? ಇದು ಏನು ಇಲ್ಲಿನ ರಾಜಕೀಯ ಏನು ವ್ಯವಸ್ಥೆ ಕೆಟ್ಟಿದೇನ? ನನಗ ತಿಳಿದ ಮಟ್ಟಿಗೆ ನನ್ನ ಮೇಲೆ ಕೇಸ್ ಆಗ್ಬೇಕಾದ್ರೂ, ಈ ದಲಿತರ ಮೇಲೆ ಕೇಸ್ ಆಗ್ಬೇಕಾದ್ರೂ ರಾಜಕೀಯ ವ್ಯಕ್ತಿಗಳ ಕುಮ್ಮಕ್ಕು ಇದೆ. ಅದ್ರೊಳಗ ಶಾಸಕರ ಆಜು ಬಾಜು ಇರೋರ ಇದನ್ನ ನನ್ನ ಮೇಲೆ ಕೇಸ್ ಹಾಕ್ಸಿದಾರ ಅಂತಂದ್ರೆ ನನಗೆ ಅನುಮಾನ ಇದೆ. ಯಾಕಂದ್ರೆ ಇಲ್ಲಿನ ದಲಿತರನ್ನ ಎಲ್ಲರನ್ನೂ ಬಾಗಲಕೋಟೆ ತಾಲೂಕಿನಿಂದ ಒಡೆದು ಓಡಿಸುವ ಹಾಗೂ ದಲಿತರನ್ನು ತುಳಿಯುವ ಕೆಲಸವನ್ನು ಮಾಡುತ್ತಿದ್ದಾರೆ ಅಂತಂದ್ರೆ ನನ್ನ ಗಮನಕ್ಕೆ ಐತಿ.
ದಲಿತರ ಮೇಲೆ ಆಗ್ತಕ್ಕಂಥ ಹಲ್ಲೆ ಅಥವಾ ಇಂಥ ಕೃತ್ಯಗಳನ್ನ ನಾವು ಖಂಡಿಸ್ತೀವಿ. ನಾವು ಪ್ರತಿಭಟನೆ ಮೂಲಕ ನಾವು ಯಾವತ್ತೂ ನಮ್ಮ ಹೋರಾಟ ನಿರಂತರ ಹೋರಾಟ ಇರ್ತೈತಿ. ಈ 24ನೇ ತಾರೀಕಿಗೆ ನಾವು ಮಾಡ್ತಕ್ಕಂಥ ಹೋರಾಟ ಒಂದು ಏನು ನಮ್ದೊಂದು ಏನು ಒಂದು ಸ್ಟ್ರೈಕ್ ಮಾಡೋದು, ಅದು ನಮಗೇನಾದರೂ ಅಧಿಕಾರಿಗಳು ಸ್ಪಂದನೆ ಮಾಡಲಿಲ್ಲಪ್ಪ ಅಂತಂದ್ರೆ, ಈಗೇನು ಆರು ಮಂದಿ ಮೇಲೆ ಆರು ಮಂದಿನೇನು ಕಸ್ಟಡಿಗೆ ತೊಗೊಂಡ್ರ, ಇನ್ನೂ 15 ಮಂದಿ ಏನು ಕಸ್ಟಡಿಗೆ ತೊಗೊಂಡಿಲ್ಲ. ಆ 15 ಮಂದಿ ಕಸ್ಟಡಿ ತಗೊಳ್ಳಿಲ್ಲಪ್ಪ, ನಾವು 24 ತಾರೀಕಿಗೆ ಮಾಡ್ತಕ್ಕಂಥ ಹೋರಾಟಕ್ಕೆ ಅವರು ಮಣಿದು ಮತ್ತು ಉಳಿದ 15.